ರಾಮದುರ್ಗ ಪಟ್ಟಣದಲ್ಲಿ ಇಂದು ಬೆಳಿಗ್ಗೆ 7 ಗಂಟೆಗೆ ನೇಕಾರ್ಪೇಟೆಯ ಹಳೆ ಸಂಕಮನ ದೇವಸ್ಥಾನ ಹಾಗೂ ವಿಠ್ಠಲ ಮಂದಿರವನ್ನು ಬೆಳಗಾವಿ ಗ್ರಾಮಾಂತರ ಮಹಿಳಾ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರಾದ ಶಾಲಿನಿ ಶಿವರಾಜ್ ಇಳಿಗೇರ್ ಇವರ ನೇತೃತ್ವದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡು ದೇವಸ್ಥಾನಗಳ ಸ್ವಚ್ಛತಾ ಕಾರ್ಯವನ್ನು ಮಾಡಿದರು. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ರಾಮದುರ್ಗ ಪಟ್ಟಣದಲ್ಲಿ ಮಹಿಳಾ ಮೋರ್ಚಾ ಪದಾಧಿಕಾರಿಗಳಾದ ರಾಧಿಕಾ ದೂತ್, ಅಕ್ಷತಾ ನಂದರ್ಗಿ, ಮೀನಾಕ್ಷಿ ಗರಡಿಮನಿ, ರುಕ್ಮಿಣಿ ಗರಡಿಮನಿ, ಅನುಷಾ ಗರಡಿಮನಿ, ಗೀತಾ ಕಲ್ಲೂರ್, ಪಾರ್ವತಿ ನಂದಿ, ಸಂಕವ್ವ ನಂದಿ, ಪಾರ್ವತಿ ಯಕ್ಕುಂಡಿ, ಮಹಾದೇವಿ ಸಿರಸಂಗಿ, ದ್ರಾಕ್ಷಾಯಣಿ ಮುರುಡಿ, ಭುವನೇಶ್ವರಿ ಮುರುಡಿ, ಚಂದ್ರಿಕಾ ಮುಳುಗುಂದ್, ಶಾಂತವ್ವ ಆರಿ, ಭಾರತಿ ಮುರುಡಿ, ಮಹಾದೇವಿ ಮುರುಡಿ, ತಾರವ್ವ ನಾಗರಾಳ್, ಲಕ್ಷ್ಮೀ ಆರಿ, ತಿಪ್ಪವ್ವ ಹಕ್ಕಿ, ಶೇಖವ್ವ ಕಲ್ಲೂರ್, ಲಕ್ಷ್ಮವ್ವ ರಾಗದ್, ಗೋದಾವರಿ ಕಡ್ಕೋಳ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನೀರು. ಕಡ್ಡಿ ಕಸ್ಬರ್ಗ ಎಲ್ಲಿತ್ತು ಗೊತ್ತೈತ್ರಿ? ಏನ ಯಾರು ಅಲ್ಲೊಂದು ಐತಿ.